ಸರ್, ಎಲ್ಲ ಶೋರೂಮ್ ಬಿಟ್ಟು ನಮ್ಮ ಶೋರೂಮ್ಗೆ ಬರಲಿಕ್ಕೆ ಏನು ಕಾರಣ ಸರ್?
ಫ್ರೆಂಡು ಸಜೆಷನ್ ಮಾಡ್ದ ಸರ್ ಇಲ್ಲಿ.
ಏನು ಸಜೆಸ್ಟ್ ಮಾಡಿದ್ರು ನಿಮ್ಮ ಫ್ರೆಂಡ್ ಅಂತದ್ದು?
ಇಲ್ಲಿ ಗಾಡಿಗಳೆಲ್ಲ ಚೆನ್ನಾಗಿದೆ, ರೀಸನಬಲ್ ಇದು ರೇಟ್ ಎಲ್ಲ ರೀಸನಬಲ್ ಆಗಿದೆ, ಬಂದು ತಗೊಳ್ಳಿ.
ಯಾಕೆಂದ್ರೆ ನಿಮ್ಮ ಫ್ರೆಂಡ್ ಸಜೆಸ್ಟ್ ಮಾಡಲೇಬೇಕು. ಮೈಸೂರು ಜಿಲ್ಲೆಗೆ ಬಹಳಷ್ಟು ಗಾಡಿಗಳನ್ನ ಕೊಟ್ಟಿದ್ದೇನೆ, ಬಹಳಷ್ಟು ಗಾಡಿಗಳನ್ನ ಕೊಟ್ಟಿದ್ದೇನೆ, ಬಹಳಷ್ಟು ಗಾಡಿಗಳನ್ನ ಕೊಟ್ಟಿದ್ದೇನೆ. ಎಲ್ರಿಗೂ ಖುಷಿ ಆಗಬೇಕು, ನಿಮಗೂ ಖುಷಿಯಾಗಿದೆ ಅಲ್ವಾ? ಖುಷಿಯಾಗಿದೆ. ಹಾಗೆ ಏನೇ ಇರಲಿ. Hi everyone, welcome back to my channel. ಹಾಗೆ ನೋಡಿ ಫ್ರೆಂಡ್ಸ್, ಹಾಗಾಗಿ ಇವತ್ತು ನಮ್ಮ ಶೋರೂಮಿಗೆ ಕರ್ನಾಟಕದಲ್ಲಿರುವ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿರುವ ಪುತ್ತೂರು ತಾಲೂಕಿನಲ್ಲಿರುವ ಪುತ್ತೂರು ಸಿಟಿಯಲ್ಲಿರುವ ಪುತ್ತೂರಿನ ಹೃದಯ ಭಾಗದಲ್ಲಿರುವ ಮುರೆ ಎಂಬ ಪ್ರದೇಶದಲ್ಲಿರುವ ನಮ್ಮ MM ಸೆಕೆಂಡ್ ಹ್ಯಾಂಡ್ ವೆಹಿಕಲ್ಸ್ ನಮ್ಮ ಎರಡನೇ ಶೋರೂಮಿಗೆ, ಎರಡನೇ ಬ್ರಾಂಚಿಗೆ ಇವತ್ತು ಮೈಸೂರು ಜಿಲ್ಲೆಯಿಂದ, ಮೈಸೂರು ಸಿಟಿಯಿಂದನೇ, ಮೈಸೂರು ತಾಲೂಕಿನಿಂದ ಉದುಬೂರು ಗ್ರಾಮದಿಂದ ಇವತ್ತು ನಮ್ಮ ಅಭಿಮಾನಿಯವರು ನಮ್ಮ ಯೂಟ್ಯೂಬ್ ಚಾನಲ್ ನೋಡಿಬಿಟ್ಟು ಇವತ್ತು 200-300 ಕಿಲೋಮೀಟರ್ ದೂರದಿಂದ ಇವತ್ತು ಮೈಸೂರು ಜಿಲ್ಲೆಯಿಂದ ಇವತ್ತು ಸರ್ ಅವರು ಇವತ್ತು ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿದ್ದಾರೆ. ವಿಸಿಟ್ ಮಾಡಿದಲ್ಲದೆ ಸಖತ್ತಾದಂಥ TVS Star City vehicle ಕೂಡ ಪರ್ಚೇಸ್ ಮಾಡಿದ್ದಾರೆ. ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿಬಿಟ್ಟು ಇವತ್ತು ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿ ವೆಹಿಕಲ್ ಪರ್ಚೇಸ್ ಮಾಡಿ ಏನು ಮಾತಾಡಲಿಕ್ಕಿದ್ದಾರೆ ಅಂತ ನಾವು ಇವಾಗ ನೋಡಲಿಕ್ಕಿದ್ದೇವೆ. ಸರ್, ನಾವು ಕೊಟ್ಟ ಗಾಡಿ ಬಗ್ಗೆ, ನಮ್ಮ ಶೋರೂಮ್ ಬಗ್ಗೆ, ನಮ್ಮ ಯೂಟ್ಯೂಬ್ ಚಾನಲ್ ಬಗ್ಗೆ ಏನು ಮಾತಾಡಲಿಕ್ಕೆ ಇಚ್ಛಿಸ್ತೀರಾ ಸಿದ್ದರಾಜ್ ಸರ್? ಸರ್, ಖುಷಿಯಲ್ಲಿದ್ದೀರಲ್ಲ ಗಾಡಿ ಪರ್ಚೇಸ್ ಮಾಡಿ?
ಚೆನ್ನಾಗಿ.
ಸ್ವಲ್ಪ ಜೋರಾಗಿ ಅಟ್ರಾಕ್ಷನ್ ಆಗಿ ಮಾತಾಡಬೇಕು. ನೀವು ಮಾತಾಡೋದ್ರಲ್ಲಿ ನಿಮ್ಮ ಮೈಸೂರಿನ ಜನಗಳಿಗೆ ಖುಷಿ ಆಗಬೇಕು. ಮಾತಾಡಿ.
ಏನಿಲ್ಲ ಸರ್, ಗಾಡಿ ನೋಡ್ಬಿಟ್ಟು ಯೂಟ್ಯೂಬಲ್ಲಿ ನೋಡ್ಬಿಟ್ಟು ಬಂದು ನಾವು ಚೆನ್ನಾಗೈತೆ, ಎಲ್ಲ ಥರನೂ ರೆಸ್ಪಾನ್ಸ್ ಇದೆ, ಗಾಡಿ ಚೆನ್ನಾಗಿದೆ, ಪರ್ಚೇಸ್ ಮಾಡ್ಬೋದು, ನಮ್ಮಂಥ ಬಡವರಿಗೆ ಎಲ್ಪ್ ಆಗುತ್ತೆ, ಮಾಡ್ಬೋದು. ಧನ್ಯವಾದ.
ಸರ್, ನಮ್ಮ ಯೂಟ್ಯೂಬ್ ಚಾನಲ್ ಎಷ್ಟು ದಿನಗಳಿಂದ ನೀವು ನೋಡ್ತಾ ಇದ್ದೀರಿ?
6 ತಿಂಗಳಿಂದ ನೋಡ್ತಾಯಿದ್ದೆ.
ಹೇಗೆ? ಯಾಕೆಂದ್ರೆ ನೀವು ಮೈಸೂರಲ್ಲಿ ಸಿಕ್ಕಾಪಟ್ಟೆ ಶೋರೂಮ್ಗಳಿವೆ. ನನ್ನ ಫ್ರೆಂಡ್ಸ್ ಕೇಳದೆ ಭಾಳ ಶೋರೂಮ್ಗಳು, ನನಗೆ ಗೊತ್ತಿರೋ ಭಾಳ ಶೋರೂಮ್ಗಳಿವೆ ಮೈಸೂರು ಜಿಲ್ಲೆಯಲ್ಲಿ. ಸರ್, ಎಲ್ಲ ಶೋರೂಮ್ ಬಿಟ್ಟು ನಮ್ಮ ಶೋರೂಮ್ಗೆ ಬರಲಿಕ್ಕೆ ಏನು ಕಾರಣ ಸರ್?
ಫ್ರೆಂಡು ಸಜೆಷನ್ ಮಾಡ್ದ ಸರ್ ಇಲ್ಲಿ.
ಏನು ಸಜೆಸ್ಟ್ ಮಾಡಿದ್ರು ನಿಮ್ಮ ಫ್ರೆಂಡ್ ಅಂತದ್ದು?
ಇಲ್ಲಿ ಗಾಡಿಗಳೆಲ್ಲ ಚೆನ್ನಾಗಿದೆ, ರೀಸನಬಲ್ ಇದು ರೇಟ್ ಎಲ್ಲ ರೀಸನಬಲ್ ಆಗಿದೆ, ಬಂದು ತಗೊಳ್ಳಿ.
ಯಾಕೆಂದ್ರೆ ನಿಮ್ಮ ಫ್ರೆಂಡ್ ಸಜೆಸ್ಟ್ ಮಾಡಲೇಬೇಕು. ಮೈಸೂರು ಜಿಲ್ಲೆಗೆ ಬಹಳಷ್ಟು ಗಾಡಿಗಳನ್ನ ಕೊಟ್ಟಿದ್ದೇನೆ, ಬಹಳಷ್ಟು ಗಾಡಿಗಳನ್ನ ಕೊಟ್ಟಿದ್ದೇನೆ, ಬಹಳಷ್ಟು ಗಾಡಿಗಳನ್ನ ಕೊಟ್ಟಿದ್ದೇನೆ. ಎಲ್ರಿಗೂ ಖುಷಿ ಆಗಬೇಕು, ನಿಮಗೂ ಖುಷಿಯಾಗಿದೆ ಅಲ್ವಾ? ಖುಷಿಯಾಗಿದೆ. ಹಾಗೆ ಏನೇ ಇರಲಿ, ಹಾಗೆ ಇವತ್ತು ನಮ್ಮನ್ನು ನಂಬ್ಕೊಂಡು ಉದುಬೂರು ಗ್ರಾಮದಿಂದ, ಮೈಸೂರು ಸಿಟಿಯಿಂದ, ಮೈಸೂರು ತಾಲೂಕಿನಿಂದ, ಮೈಸೂರು ಸಿಟಿಯಿಂದನೇ, ಮೈಸೂರು ಜಿಲ್ಲೆಯಿಂದ ಇವತ್ತು ನಮ್ಮ ಯೂಟ್ಯೂಬ್ ಚಾನಲ್ ನೋಡಿಬಿಟ್ಟು ನಮ್ಮನ್ನು ನಂಬ್ಕೊಂಡು 200-300 ಕಿಲೋಮೀಟರ್ ದೂರದಿಂದ ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿ ವೆಹಿಕಲ್ ಪರ್ಚೇಸ್ ಮಾಡಿ ತಗೊಂಡು ಹೋಗ್ತಿದ್ದಾರೆ ಸಿದ್ದರಾಜ್ ಸರ್ ಅವರು. ಹಾಗೆ ಈ ವಿಡಿಯೋ ನಿಮಗೆ ಖುಷಿಯಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಿಮಗೆ ಖುಷಿಯಾಗಿಲ್ಲ ಅಂದ್ರೆ ಮಾಡಬೇಡಿ, ನಿಮಗೆ ಖುಷಿಯಾಗಿದ್ದರೆ ಮಾತ್ರ ಮಾಡಿ. ಹಾಗೆ ಇದೇ ಥರದ ಎಲ್ಲ ವಿಡಿಯೋಗಳು ಕೂಡ ನಿಮಗೆ ನೋಡಬೇಕಂದಿದ್ದರೆ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆಗದವ್ರು ಇವಾಗಲೇ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಡ. ಹಾಗೆ ನಮ್ಮ ಮುಂದಿನ ವಿಡಿಯೋಗಳಿಗಾಗಿ ಮುಂದಕ್ಕೆ ನೋಡೋಣ. ಎಲ್ರಿಗೂ thank you, ಎಲ್ರಿಗೂ ನಮಸ್ತೆ.